ಅಸ್ಸಲಾಮು ಅಲೈಕುಂ ಯಾಸಿರೆ, ಇಂದಾದರೂ ಬೇಗನೆ ಶಾಲೆಗೆ ಹೋಗಲಾಗದೇನಾ? ನಿನ್ನಿಂದ ನಾನು ಅದನ್ನು ನೋಡಿಕೊಳ್ಳುತ್ತೇನೆ. ಅಮ್ಮ ಏನೂ ಹೇಳಬೇಕಿಲ್ಲವೇ? ಏನು? ನಿನ್ನನ್ನು ಹೆತ್ತವಳು ನಾನು, ನಿನ್ನ ತಂದೆ ನಿನ್ನನ್ನು ಬಿಟ್ಟು ಹೋದವನು. ನಿನ್ನನ್ನು ಇಷ್ಟು ದೊಡ್ಡವನನ್ನಾಗಿ ಮಾಡಿದ್ದು ನಾನು. ಈಗ ನಾನು ಏನೂ ನೋಡಬೇಕಿಲ್ಲ ಎನ್ನುತ್ತೀಯ? ಇಂತಹ ಮಾತನಾಡಲು ನಿನಗೆ ನಾಚಿಕೆಯಿಲ್ಲವೇ? ಈ ಅಮ್ಮನಿಂದ ಸೋತು ಹೋಗಿದ್ದೇನೆ. ಒಂದು ತಮಾಷೆಯಾಗಿ ಹೇಳಿದ್ದು ಅಷ್ಟೇ ಅಲ್ವಾ? ಯಾಸಿರೆ, ಅಮ್ಮ ಸುಲೈಖಾಗೆ ಒಂದು ಮುತ್ತು ಕೊಟ್ಟು ಶಾಲೆಗೆ ಹೋಗು. 10ನೇ ತರಗತಿಯಲ್ಲಿ ಒಳ್ಳೆಯ ಅಂಕಗಳೊಂದಿಗೆ ಉತ್ತೀರ್ಣನಾದವನು. ಆದರೆ +2ನಲ್ಲಿ ದೊಡ್ಡ ಸೋಲನ್ನು ಎದುರಿಸಿದನು. ಓದಿನಲ್ಲಿ ಮಾತ್ರವಲ್ಲ, ಜೀವನದಲ್ಲೂ. ದಿನವೂ 5 ಬಾರಿ ನಮಾಜ್ ಮಾಡುತ್ತಿದ್ದವನಿಗೆ ಈಗ ನಮಾಜ್ ಎಂಬ ಪದವೇ ಕೋಪವನ್ನು ಉಂಟುಮಾಡುತ್ತದೆ. ಅಮ್ಮನೊಂದಿಗೆ ವಾದ ಮಾಡುವುದು ಕೂಡ ಹೆಚ್ಚಾಗಿದೆ. ಅಮ್ಮನಿಗಿಂತ ಸ್ನೇಹಿತರೊಂದಿಗೆ ಹೆಚ್ಚಿನ ಒಲವು. ಅವರಿಗೆ ನಂತರವೇ ಉಳಿದವು. ಒಂದು ದಿನ ಅವನ ಸ್ನೇಹಿತರು ಮನೆಗೆ ಬಂದು ಅಮ್ಮನೊಂದಿಗೆ ಕೆಟ್ಟದಾಗಿ ವರ್ತಿಸಿದ್ದಕ್ಕಾಗಿ ಅಮ್ಮ ಅವರನ್ನು ಬೈದರು. ಇದರಿಂದ ಯಾಸಿರ್ ದೀರ್ಘಕಾಲ ಅಮ್ಮನೊಂದಿಗೆ ಮಾತನಾಡದೇ ಇದ್ದನು. ಇಷ್ಟು ದುಃಖದಿಂದ ಆ ಅಮ್ಮ ಇದ್ದರು. ಅದೇ ರೀತಿ ಮತ್ತೆ ತಡವಾಗಿ ಮನೆಗೆ ಬಂದನು. ಕೋಪದಿಂದ ಅಮ್ಮ ಕೇಳಿದರು, ಏನು ಮಗನೇ, ಇಷ್ಟು ತಡವಾಗುತ್ತೀಯಾ? ಮನೆಯಲ್ಲಿ ಅಮ್ಮ ಒಂಟಿಯಾಗಿಲ್ಲವೇ? ಹೌದಮ್ಮ, ಅದು ಒಳ್ಳೆಯದು ಎಂದು ಹೇಳಿ ಅವನು ಬಾಗಿಲನ್ನು ಮುಚ್ಚಿದನು. ಅಮ್ಮ ನಮಾಜ್ ಮುಗಿಸಿ ಅವನನ್ನು ಊಟಕ್ಕೆ ಕರೆದಾಗ ಅವನು ಮಲಗಿದ್ದನು. ಅದೇ ರೀತಿ ಆ ಅಮ್ಮ ಕೂಡ ಏನೂ ತಿನ್ನದೆ ಮಲಗಿದರು. ಒಂದು ಭಾನುವಾರ ಅವನ ಸ್ನೇಹಿತರು ಮನೆಗೆ ಬಂದರು. ಅಮ್ಮ ಅವರಿಗೆ ಚಹಾ ಕೊಟ್ಟರು. ಆ ದಿನ ಕೆಟ್ಟದಾಗಿ ವರ್ತಿಸಿದವನನ್ನು ಅಮ್ಮ ಗಮನಿಸಲಿಲ್ಲ. ಅಮ್ಮ ಹೋದ ನಂತರ, ಡೇ ಯಾಸಿರ್, ಏನು ಸೌಂದರ್ಯ ನಿನ್ನ ಅಮ್ಮ ಎಂದರು. ಯಾಸಿರ್ ನಕ್ಕನು, ಹೋಗಲೇ, ಸತ್ಯ, ಒಳ್ಳೆಯ ಅಸಲಿ ವಸ್ತು. ಇದನ್ನು ಕೇಳಿ ಯಾಸಿರ್ಗೆ ಕೋಪ ಬಂದಿತು. ಬೇಗನೆ ಹೊರಡು, ಇನ್ನು ಇಲ್ಲಿ ನಿನ್ನನ್ನು ಕಂಡರೆ ನನ್ನ ಸ್ವಭಾವವನ್ನು ತಿಳಿಯುವೆ. ಆದರೆ ನನ್ನ ಅಮ್ಮನೊಂದಿಗೆ ಕೆಟ್ಟದಾಗಿ ವರ್ತಿಸಿದಾಗ ನಾನು ಅದನ್ನು ಗಂಭೀರವಾಗಿ ಗಮನಿಸಲಿಲ್ಲ. ತಮಾಷೆಯಾಗಿ ಮಾತನಾಡುತ್ತಿದ್ದಾನೆ ಎಂದು ಯಾಸಿರ್ ತನ್ನ ಕೋಣೆಗೆ ಹೋದನು. ಯಾಸಿರ್ ಅವನು ತಮಾಷೆ ಮಾಡಿದ ಬಿಡು ಎಂದು ಇತರ ಸ್ನೇಹಿತರು ಹೇಳಿದರು. ಹಾಗಾದರೆ ಅವನಿಗೆ ಒಳ್ಳೆಯದು ಎಂದು ಹೇಳಿ ಅವನು ಬಾಗಿಲನ್ನು ಮುಚ್ಚಿದನು. ಡೇ, ಆ ಟಿವಿಯನ್ನು ಆನ್ ಮಾಡು, ಈ ಸಿಡಿಯನ್ನು ಒಮ್ಮೆ ಪ್ಲೇ ಮಾಡಿ ನೋಡು, ಇದರಲ್ಲಿ ಏನಿದೆ ಎಂದು ಯಾಸಿರ್ ಕೇಳಿದನು. ನೋಡು, ಅವನು ಅದನ್ನು ಪ್ಲೇ ಮಾಡಿದನು. ಅಯ್ಯೋ ಅಸಹ್ಯ! ನೋಡಿದ ಕೂಡಲೇ ಅವನು ಆಫ್ ಮಾಡಿದನು. ಕೆಟ್ಟದ್ದು. ಇದನ್ನು ಕೇಳಿ ಸ್ನೇಹಿತರಿಗೆ ಕೋಪ ಬಂದಿತು. ಅವರು ಮನೆಯಿಂದ ಹೊರಟು ಹೋದರು. ಆ ರಾತ್ರಿ ಅವನ ಮನಸ್ಸಿನಲ್ಲಿ ಆ ಸಿಡಿಯಲ್ಲಿ ಕಂಡ ದೃಶ್ಯಗಳು ಮಾತ್ರ ಇದ್ದವು. ಅವನು ಅದನ್ನು ಮತ್ತೆ ಪ್ಲೇ ಮಾಡಿ ನೋಡಿದನು. ದಿನವೂ ಅಸಹ್ಯವಾದವು ಅವನ ಚಟವಾಯಿತು. ನಂತರ ಅವರು ಅವನ ಸ್ನೇಹಿತರನ್ನು ಭೇಟಿಯಾದರು. ಡೇ, ಮೊದಲು ನೋಡಿದಾಗ ನನಗೆ ಆಘಾತವಾಯಿತು, ಆದ್ದರಿಂದ ಆ ದಿನ ಹಾಗೆ ಬಿಡು.
ಆ ನಂತರ ಮನೆಯಲ್ಲಿ ಎಲ್ಲರೂ ಬಾಗಿಲು ಮುಚ್ಚಿ ಒಬ್ಬೊಬ್ಬರು ಕುಳಿತುಕೊಳ್ಳುವುದು ಸಾಮಾನ್ಯವಾಯಿತು. ಏನೋ ತಪ್ಪಿದೆ ಎಂದು ಭಾವಿಸಿದ ಅಮ್ಮ ಅವರನ್ನು ಬೈದರು. ಆದ್ದರಿಂದ ಮನೆಗೆ ಬರುವುದು ನಿಂತಿತು. ಆದರೂ ಆ ದೃಶ್ಯಗಳು ಅವನನ್ನು ಬೆನ್ನಟ್ಟಿದವು. ಕೊನೆಗೆ ಅವನು ನಿರ್ಧರಿಸಿದನು. ಆ ದಿನ ಅವನ ಸ್ನೇಹಿತ ಅವನ ಅಮ್ಮನ ಬಗ್ಗೆ ಹೇಳಿದ್ದು ಚೆನ್ನಾಗಿ ನೆನಪಾಯಿತು. ಒಳ್ಳೆಯ ಅಸಲಿ ವಸ್ತು. ಹೌದು, ತನ್ನ ಕಾಮದ ಆಸೆಯನ್ನು ತೀರಿಸಿಕೊಳ್ಳಲು ತನ್ನ ಅಮ್ಮನನ್ನೇ ಆಯ್ಕೆ ಮಾಡಿದನು. ಅಮ್ಮನಿಗೆ ಇದು ಗೊತ್ತಾದರೆ ನನ್ನನ್ನು ಕೊಂದುಬಿಡುತ್ತಾರೆ. ಕೊನೆಗೆ ಅವನ ದುಷ್ಟ ಚಿಂತನೆಯಲ್ಲಿ ಒಂದು ವಿಷಯ ಸ್ಪಷ್ಟವಾಯಿತು. ಪ್ರತಿದಿನ ಮಲಗುವ ಮೊದಲು ಕುಡಿಯುವ ಹಾಲಿನಲ್ಲಿ ನಿದ್ರೆಯ ಮಾತ್ರೆ ಬೆರೆಸಿ ಅಮ್ಮನಿಗೆ ಕೊಡಬೇಕು. ಅದೇ ರೀತಿ ನಡೆಯಿತು. ಅವನು ತನ್ನ ಕಾಮದ ಆಸೆಯನ್ನು ಅಮ್ಮನ ಬಳಿ ತೀರಿಸಿದನು. ಅವನು ಮಾಡುವ ಈ ಕೆಲಸದಲ್ಲಿ ಯಾವ ತಪ್ಪೂ ಕಾಣಲಿಲ್ಲ. ಕೆಲವು ದಿನಗಳ ನಂತರ ಅಮ್ಮನಿಗೆ ದೇಹದಲ್ಲಿ ವಿಚಿತ್ರವಾದ ತೊಂದರೆಗಳು ಕಾಣಿಸಿಕೊಂಡವು. ಡಾಕ್ಟರ್ನನ್ನು ಭೇಟಿಯಾಗಲು ನಿರ್ಧರಿಸಿದರು. ಡಾಕ್ಟರ್ ಕೆಲವು ಔಷಧಿಗಳನ್ನು ಬರೆದುಕೊಟ್ಟರು. ಆದರೆ ಅದರಿಂದ ಯಾವ ಪ್ರಯೋಜನವೂ ಆಗಲಿಲ್ಲ. ಕೆಲವು ದಿನಗಳ ನಂತರ ಮತ್ತೆ ಡಾಕ್ಟರ್ನನ್ನು ಭೇಟಿಯಾದರು. ನಿಮಗೆ ಏನಾಗಿದೆ ಎಂದು ತಿಳಿಯುತ್ತಿಲ್ಲ. ದಣಿವಾಗಿದೆಯೇ? ನಿದ್ದೆಯಿಂದ ಎದ್ದ ನಂತರ ನಿಲ್ಲಲು ಆಗುತ್ತಿಲ್ಲವೇ? ನೀವು ಏನು ತಿನ್ನುತ್ತೀರಿ? ಸಾಮಾನ್ಯ ಆಹಾರ, ನಂತರ ಮಲಗುವಾಗ ಹಾಲು. ಯಾರು ಹಾಲು ಕೊಡುವವರು? ಅದು ನನ್ನ ಮಗನೇ ತಯಾರಿಸಿಕೊಡುತ್ತಾನೆ. ಹಾಗಾದರೆ ಇನ್ನು ಅವನು ಕೊಡುವಾಗ ಕುಡಿಯಬೇಡಿ. ಕುಡಿಯದಿರುವುದನ್ನು ಅವನು ತಿಳಿಯಬಾರದು. ಏನೋ ತಪ್ಪಿದೆ ಎಂದು ಭಾವಿಸಿದ ಅಮ್ಮ ಮನೆಗೆ ಬಂದರೂ ರಾತ್ರಿಯಾಯಿತು. ಅಮ್ಮ, ಹಾಲು ಅಲ್ಲಿ ಇಟ್ಟಿದ್ದೇನೆ, ನಾನೇ ಕುಡಿಯುತ್ತೇನೆ ಎಂದರು. ಅವನು ಕೋಣೆಗೆ ಹೋದನು. ಅಮ್ಮ ಕೂಡಲೇ ಹಾಲನ್ನು ಚೆಲ್ಲಿದರು. ನಡುರಾತ್ರಿಯಲ್ಲಿ ಅವನು ಅಮ್ಮನ ಬಾಗಿಲನ್ನು ತೆರೆದು ಒಳಗೆ ಬಂದನು. ಅಮ್ಮನಿಗೆ ಎಲ್ಲವೂ ಗೊತ್ತಿತ್ತು. ಅಮ್ಮನನ್ನು ಹಲವಾರು ರೀತಿಯಲ್ಲಿ ಮಾಡಲು ಪ್ರಯತ್ನಿಸಿದನು. ಅಮ್ಮ ಕೋಪದಿಂದ ಎದ್ದು ಅವನ ಮುಖಕ್ಕೆ ಬಾರಿಸಿದರು, ಒಡೆದೆದರು. ಇದೇನಾ ನಿನ್ನ ಯೋಚನೆ? ಇದಕ್ಕಾಗಿಯೇ ಈ ಹಾಲ? ಇನ್ನು ನನ್ನ ಮುಂದೆ ಕಾಣಬೇಡ. ಕ್ಷಮಿಸಿ ಅಮ್ಮ, ನನ್ನ ತಪ್ಪಾದ ಯೋಚನೆಯೇ ನನ್ನನ್ನು ಹೀಗೆ ಮಾಡಿತು. ಈಗ ನೀನು ಹೋಗು, ಕೊಲ್ಲುವಷ್ಟು ಕೋಪವಿದೆ. ನಾಳೆ ಇದಕ್ಕೆ ಒಂದು ಪರಿಹಾರ ಕಾಣಬೇಕು. ಅವನು ಹೋಗಿ ಮಲಗಿದನು. ನಿದ್ದೆ ಬರಲಿಲ್ಲ. ಅಮ್ಮನ ಬಳಿ ಕ್ಷಮೆ ಕೇಳಿ ಒಳ್ಳೆಯವನಾಗಿ ಬದಲಾಗಬೇಕು. ಅಲ್ಲ ಎಲ್ಲ ಸುಳ್ಳುಗಳನ್ನು ಒಡೆದಾನೆ. ಅವನಿಗೆ ಭಯಪಟ್ಟು ಬದುಕಬೇಕು ಎಂದು ಯಾಸಿರ್ ಮನಸ್ಸಿನಲ್ಲಿ ದೃಢಪಡಿಸಿದನು. ಬೆಳಗ್ಗೆ 4 ಗಂಟೆಗೆ ಅವನಿಗೆ ನಿದ್ದೆ ಬರಲಿಲ್ಲ. ಅಮ್ಮನ ಬಳಿ ಕ್ಷಮೆ ಕೇಳಲು ಅವನು ಅಮ್ಮನ ಕೋಣೆಗೆ ಹೋದನು. ಅವನಿಗೆ ಕಾಣಿಸಿದ್ದು ತಹಜ್ಜುದ್ ನಮಾಜ್ ಮುಗಿಸಿ ಸುಜೂದ್ನಲ್ಲಿ ಒಡೆದೆದುಕೊಂಡಿರುವ ಅಮ್ಮನನ್ನು. ತಪ್ಪಾದ ಗುಂಪಿನಿಂದ ಒಳ್ಳೆಯ ಮಕ್ಕಳು ತಪ್ಪಾದ ದಾರಿಗೆ ಹೋಗುವ ಕಾಲ ಇದು. ಅನೇಕ ಅಸಹ್ಯವಾದ ವಿಡಿಯೋಗಳು ಅವರ ಭವಿಷ್ಯವನ್ನು, ಜೀವನವನ್ನು ಹಾಳು ಮಾಡುತ್ತವೆ. ಮಕ್ಕಳನ್ನು ಹೇಗೋ ಬಿಡುಗಡೆ ಮಾಡುವ ಪೋಷಕರಿಗೆ ಈ ಘಟನೆ ಒಂದು ಪಾಠವಾಗಲಿ. ಅಲ್ಲಾಹು ಸುಬ್ಹಾನಹು ತಾಲಾ ನಮ್ಮ ಎಲ್ಲ ಮಕ್ಕಳನ್ನು ಒಳ್ಳೆಯ ಮಕ್ಕಳನ್ನಾಗಿ ಮಾಡಲಿ. ಆಮೀನ್.